ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಹನ್ನೆರಡನೇ ರಾಜ್ಯ ಸಮ್ಮೇಳನ ರಾಯಚೂರು ಜಿಲ್ಲೆ ಸಿಂಧನೂರಿನಲ್ಲಿ ನಡೀತಾ ಇದೆ. ಘನತೆಯ ಬದುಕು ನಮ್ಮ ಹಕ್ಕು ಎಂಬ ಘೋಷಣೆಯೊಂದಿಗೆ ಆಗಸ್ಟ್ ಮೂವತ್ತು, ಮೂವತ್ತೊಂದು, ಸೆಪ್ಟೆಂಬರ್ ಒಂದು ಮೂರು ದಿನಗಳ ಕಾಲ ನಡೀತಾ ಇರ್ತಕ್ಕಂಥ ಈ ಸಮ್ಮೇಳನದೊಳಗಡೆ ಪ್ರಮುಖವಾಗಿ ಮಹಿಳೆಯರನ್ನ ಬಾಧಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಯಾವ ರೀತಿ ಕಂಡುಕೊಳ್ಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಘಟಕಗಳಿಂದ ತಾಲೂಕು, ಜಿಲ್ಲಾ ಸಮ್ಮೇಳನಗಳನ್ನು ನಡೆಸಿ ರಾಜ್ಯ ಸಮ್ಮೇಳನಕ್ಕೆ ನಾವು ಈ ಕಾಲಿಟ್ಟಿದ್ದೀವಿ. ಮೂರು ದಿನಗಳ ಕಾಲ ನಡೀತಕ್ಕಂಥ ಈ ಸಮ್ಮೇಳನದೊಳಗಡೆ ಇಡೀ ಪ್ರಜಾಪ್ರಭುತ್ವ ಸಮಾನತೆ, ಮಹಿಳೆ ವಿಮೋಚನೆಗಾಗಿ ಮತ್ತೆ ಮಹಿಳೆಯರು ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳಿಗೆ ಆ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಪ್ರತಿನಿತ್ಯ ಮಹಿಳೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಅದು ಮಹಿಳೆಯರ ಮೇಲೆ ಎತ್ತಾ ಇರ್ತಕ್ಕಂಥ ಅತ್ಯಾಚಾರ, ದೌರ್ಜನ್ಯದ ಪ್ರಕರಣಗಳಿರ್ಬೋದು, ಲೈಂಗಿಕ ಕಿರುಕುಳಗಳಿರ್ಬೋದು, ಮತ್ತೆ ಬೆಲೆ ಏರಿಕೆ, ನಿರುದ್ಯೋಗ, ಹಸಿವು, ಬಡತನ ಎಲ್ಲ ವಿಷಯಗಳನ್ನು ಒಳಗೊಂಡಂಗೆ ಇವತ್ತು ಮೂರು ದಿನಗಳ ಕಾಲ ನಾವು ಚರ್ಚೆಯನ್ನ ಮಾಡೋದ್ರ ಮುಖಾಂತರ ಮುಂದಿನ ಮೂರು ವರ್ಷಗಳಲ್ಲಿ ನಾವು ಯಾವ ರೀತಿಯಾದಂಥ ಹೋರಾಟ ಕಾರ್ಯಕ್ರಮಗಳನ್ನು ನಡೆಸಬೇಕು. ಮತ್ತೆ ಈಗಾಗಲೇ ಕರ್ನಾಟಕ ರಾಜ್ಯದೊಳಗಡೆ ಇವತ್ತು ಆ ಕೋಮುವಾದ ಮತ್ತೆ ಹೆಚ್ಚೆಚ್ಚು ಕೋಮುವಾದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಹರಡ್ತಾ ಇದೆ. ಈಗ ಧರ್ಮಸ್ಥಳದಂತ ವಿಷಯಗಳು ಬಂದಾಗ ಒಂದು ಧಾರ್ಮಿಕ ಭಾವನೆಗಳನ್ನ ಅಲ್ಲಿ ತಂದೊಡ್ತಕ್ಕಂಥದ್ದು ಬಿಜೆಪಿ ಆರ್ ಎಸ್ ಎಸ್ ಇವತ್ತು ಮುಂದೆ ಆ ಅದನ್ನ ಧಾರ್ಮಿಕ ಭಾವನೆಗಳನ್ನ ಹುಟ್ಟಾಕ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದೀವಿ. ಆದ್ರೆ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕೊಲೆ ಮತ್ತೆ ಅತ್ಯಾಚಾರ ಮತ್ತೆ ಅಸಹಜ ಸಾವುಗಳು, ಈ ಮತ್ತೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಹೆಚ್ಚಿನ ಬಡ್ಡಿ ತಗೊಳ್ತಾ ಇರ್ತಕ್ಕಂಥದ್ದು, ಭೂ ಕಬಳಿಕೆ ಎಲ್ಲ ಹೊರಗಡೆ ಬರಬೇಕು ಅನ್ನುವಂಥದ್ದು. ಮತ್ತೆ ಇಡೀ ದೇಶದೊಳಗಡೆ ಇವತ್ತು ಜನಸಾಮಾನ್ಯರ ಬದುಕು ಇವತ್ತು ಆ ಕೆಳಮಟ್ಟಕ್ಕೆ ಕುಸಿತಾ ಇದೆ. ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಇವತ್ತು ಕಾರ್ಪೊರೇಟ್ ಕುಲಗಳ ಪರವಾಗಿ ಇವತ್ತು ಕೇಂದ್ರ ಸರ್ಕಾರ ಹೊರಟಿರ್ತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿದೆ. ಇದು ಪರಿಣಾಮ ಮೊದಲು ಬೀರ್ತಕ್ಕಂಥದ್ದು ಮಹಿಳೆಯರ ಮೇಲೆ. ಬೆಲೆ ಏರಿಕೆ ಹೆಚ್ಚಳ ಆದ್ರೂ ಮಹಿಳೆಯರ ಮೇಲೆ ಪರಿಣಾಮ ಬೀರುತ್ತದೆ. ಆಹಾರ ಆರೋಗ್ಯದ ಸಮಸ್ಯೆ ಬಂದ್ರು ಮಹಿಳೆಯರ ಮೇಲೆ ಪರಿಣಾಮ ಬೀರುತ್ತದೆ. ಇವತ್ತು ನಿರುದ್ಯೋಗ ಹೆಚ್ಚಾದ್ರೂ ಮಹಿಳೆಯರ ಮೇಲೆ ಪರಿಣಾಮ ಬೀರ್ತದೆ. ಕಡಿಮೆ ಕೂಲಿಗೆ ಹೆಚ್ಚು ದುಡಿದು ದುಡಿಮೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಟ್ಟಿದೆ. ಅದ್ರ ಜೊತೆ ಗ್ಯಾರಂಟಿಗಳ ಜೊತೆನಲ್ಲಿ ಇವತ್ತು ಆ ಮಹಿಳೆಯರಿಗೆ ಇವತ್ತು ಎಂತ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅಂತಂದ್ರೆ ಕನಿಷ್ಠ ನಾಲ್ಕ್ ಸಾವಿರ ಐದ್ ಸಾವಿರ ರೂಪಾಯಿಗೆ ಇವತ್ತು ಕಾರ್ಖಾನೆಗಳಲ್ಲಿ ಇರ್ಬೋದು, ಅಂಗಡಿ ಹೋಟೆಲ್ಗಳಲ್ಲಿ ಮತ್ತೆ ಎಲ್ಲಾ ಕಡೆನೂ ಇವತ್ತು ಹೆಚ್ಚೆಚ್ಚು ಮಹಿಳೆಯರು ಕಡಿಮೆ ಆ ಕೂಲಿಯನ್ನ ಕೊಟ್ಟು ಸಂಬಳವನ್ನ ಕೊಟ್ಟು ಹನ್ನೆರಡು ಹದಿಮೂರು ಗಂಟೆಗಳ ಕಾಲ ದುಡಿಸ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಹೆಣ್ಣು ಮಕ್ಳು ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಸುರಕ್ಷತೆ ಇಲ್ಲದೆ ಇರ್ತಕ್ಕಂಥ ಬದುಕು ಹೆಚ್ಚು ನಡೀತಾ ಇದೆ. ಹಂಗಾಗಿ ಇವತ್ತು ಪುರುಷ ಪ್ರಧಾನ ವ್ಯವಸ್ಥೆ ಒಳಗಡೆ ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದೆ. ಇದೆಲ್ಲ ತಡೆಗಟ್ಟಲಿಕ್ಕೆ ಸರ್ಕಾರ ಇವತ್ತು ಪ್ರಮುಖವಾಗಿ ಗ್ರಾಮೀಣ ಭಾಗದಲ್ಲಿ ಮತ್ತೆ ನಗರ ಪ್ರದೇಶದೊಳಗಡೆ ಇರ್ತಕ್ಕಂಥ ಜನರಿಗೆ ಇವತ್ತು ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಇವ ಅದ್ರೊಳಗಡೆ ಇವತ್ತು ಮೂರು ದಿನಗಳ ಕಾಲ ನಾವು ಚರ್ಚೆಯನ್ನ ಮಾಡ್ತಾ ಇದ್ದೀವಿ.